Praise the Lord. Greetings to you all in the name of our Lord and Savior Jesus Christ. Today's Bible verse, the book of Isaiah chapter 40, verse 26. Look up at the sky. ಯೆಶಾಯನ ಪ್ರವಾದನೆಯ ಗ್ರಂಥ 40ನೇ ಅಧ್ಯಾಯ 26ನೇ ವಚನ. ನಿಮ್ಮ ಕಣ್ಣುಗಳನ್ನು ಮೇಲಕ್ಕೆತ್ತಿಕೊಂಡು ನೋಡಿರಿ. ಇಲ್ಲಿ ಪ್ರವಾದಿಯಾದ ಯೆಶಾಯನ ಮೂಲಕವಾಗಿ ನಮ್ಮ ದೇವರು ನಮಗೆ ತಿಳಿಸುತ್ತಿರುವಂತಹ ವಾಕ್ಯ, ನಾವು ನಮ್ಮ ಕಣ್ಣುಗಳನ್ನು ಮೇಲಕ್ಕೆ ಎತ್ತಿ ನಾವು ನೋಡಬೇಕಂತೆ. ಮೇಲಕ್ಕೆತ್ತಿ ಯಾರನ್ನ ದೃಷ್ಟಿಸಬೇಕು? ಭೂಮಿ ಆಕಾಶಗಳನ್ನು ಉಂಟು ಮಾಡಿರ್ತಕ್ಕಂಥ ಸರ್ವಶಕ್ತನಾದ ದೇವರನ್ನ ನಾವು ದೃಷ್ಟಿಸಬೇಕು ಎನ್ನುವಂತಹ ವಾಕ್ಯವನ್ನ ದೇವರು ಇವತ್ತು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಪ್ರಿಯರೇ. ಈ ವಾಕ್ಯದಲ್ಲಿ ಮುಂದುವರಿಸಿ ನಮ್ಮ ದೇವರು ಈ ರೀತಿ ಹೇಳ್ತಾ ಇದ್ದಾರೆ, ನಾವು ಕಣ್ಣೆತ್ತಿ ಮೇಲಕ್ಕೆ ನೋಡಿದಾಗ ನಮಗೆ ಕಾಣುವಂಥದ್ದು ನಕ್ಷತ್ರಗಳು. ಆ ನಕ್ಷತ್ರಗಳನ್ನ ಯಾರು ಸೃಷ್ಟಿಸಿದ್ದಾರೆ ಎಂಬುದಾಗಿ ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಪ್ರಿಯರೇ. ಹೌದು, ಈ ನಕ್ಷತ್ರಗಳನ್ನ ಸೃಷ್ಟಿಸಿದ ಆತನು ನಮ್ಮ ದೇವರು. ಈ ನಕ್ಷತ್ರಗಳಿಗೆ ಪ್ರತಿಯೊಂದೊಂದಕ್ಕೆ ದೇವರು ಹೆಸರಿಟ್ಟು ಕರೆಯುತ್ತಾರೆ ಪ್ರಿಯರೇ. ಅವುಗಳಲ್ಲಿ ಒಂದೂ ಕೂಡ ಯಾವತ್ತೂ ಕಡಿಮೆಯಾಗದಂತೆ ದೇವರು ಅವುಗಳನ್ನ ಹೆಸರಿಡಿದು ಕರೆಯುತ್ತಾರೆ. ಅವೆಲ್ಲವುಗಳನ್ನ ತನ್ನ ಸೈನ್ಯವನ್ನ ಲೆಕ್ಕಕ್ಕೆ ಸರಿಯಾಗಿ ಮುಂದುವರಿಸುತ್ತಾನೆ ಎನ್ನುವಂಥ ವಾಕ್ಯವನ್ನ ಈ ವಚನದಲ್ಲಿ ನಾವು ನೋಡುತ್ತೇವೆ ಪ್ರಿಯರೇ. ಆದಿಕಾಂಡ 15ನೇ ಅಧ್ಯಾಯ 5ನೇ ವಚನದಲ್ಲಿ ನಾವು ನೋಡ್ತೇವೆ, ದೇವರು ಅಬ್ರಹಾಮನಿಗೆ ನೀನು ಆಕಾಶದ ಕಡೆಗೆ ನೋಡು ಎಂಬುದಾಗಿ ಹೇಳ್ತಾರೆ. ಆಕಾಶದ ಕಡೆಗೆ ನೋಡಿದಾಗ ಅವನಿಗೆ ಕಾಣುವಂಥದ್ದು ನಕ್ಷತ್ರ. ಹೌದು, ಆ ನಕ್ಷತ್ರದಷ್ಟು ನಿನ್ನ ಸಂತಾನವಾಗುವುದು ಎಂಬುದಾಗಿ ದೇವರು ಅಬ್ರಹಾಮನಿಗೆ ಹೇಳಿದರು ಪ್ರಿಯರೇ. ಅಂದು ಕರ್ತನು ಅಬ್ರಹಾಮನನ್ನು ಒಂಟಿಯಾಗಿ ಹೊರಗೆ ಕರೆದುಕೊಂಡು ಬಂದು ಆಕಾಶದ ಕಡೆಗೆ ನೋಡಲಿಕ್ಕೆ ಹೇಳ್ತಾ ಇದ್ದಾರೆ. ಅಕ್ಕಪಕ್ಕದಲ್ಲಿರುವ ಯಾವ ವಸ್ತುಗಳನ್ನು ಕೂಡ ನೋಡಲಿಕ್ಕೆ ಹೇಳದೆ ದೂರದಲ್ಲಿರುವ ಆಕಾಶದಲ್ಲಿರುವ ಹೊಳೆಯುವಂತಹ ನಕ್ಷತ್ರಗಳನ್ನು ನೋಡಲಿಕ್ಕೆ ಅಲ್ಲಿ ದೇವರು ಅವನಿಗೆ ಹೇಳ್ತಾ ಇದ್ದಾರೆ ಪ್ರಿಯರೇ. ಅಷ್ಟು ಮಾತ್ರವಲ್ಲದೆ ಆ ನಕ್ಷತ್ರದಷ್ಟು ನಿನ್ನ ಸಂತತಿಯಾಗುವುದು ಎಂಬುದಾಗಿ ದೇವರು ಅಬ್ರಹಾಮನಿಗೆ ಅಂದು ವಾಗ್ದಾನ ಮಾಡಿದರು ಪ್ರಿಯರೇ. ಅಬ್ರಹಾಮನು ಕರ್ತನನ್ನು ನಂಬಿದನು, ಆ ವಾಗ್ದಾನವನ್ನ ನಂಬಿದನು. ಹೌದು, ನನ್ನ ಸಂತತಿ ನಕ್ಷತ್ರದಷ್ಟಾಗುವುದು ಎಂಬುದಾಗಿ ಅವನು ದೂರ ದೃಷ್ಟಿಯುಳ್ಳವನಾಗಿ ತನ್ನ ಸಂತತಿಯನ್ನು ಕಂಡನು. ಪ್ರಕಾಶಮಾನವಾಗಿರ್ತಕ್ಕಂಥ ಉದಯ ಸೂಚಕವಾದ ನಕ್ಷತ್ರವಾಗಿರ್ತಕ್ಕಂಥ ಯೇಸು ಕ್ರಿಸ್ತನನ್ನು ಕೂಡ ಅವನು ಕಂಡನು ಪ್ರಿಯರೇ. ಅವನ ಹೃದಯ ಎಷ್ಟು ಸಂತೋಷಗೊಂಡಿರಬಹುದು. ಹೌದು ನನ್ನ ಪ್ರಿಯ ದೇವಜನರೇ, ನಮ್ಮ ದೃಷ್ಟಿಯೂ ಕೂಡ ದೂರ ದೃಷ್ಟಿಯುಳ್ಳದಾಗಿರಬೇಕು. ಯಾವಾಗಲೂ ನಮ್ಮ ಕಣ್ಣುಗಳನ್ನ ಮೇಲಕ್ಕೆತ್ತಿ ಕರ್ತನನ್ನು ದೃಷ್ಟಿಸುವಂತವರಾಗಿರಬೇಕು.
ಅದನ್ನು ಬಿಟ್ಟು ನಮ್ಮ ಸುತ್ತಮುತ್ತಲಿರುವಂಥದ್ದನ್ನು, ನಮ್ಮ ಅಕ್ಕಪಕ್ಕದಲ್ಲಿರುವಂಥದ್ದನ್ನು ನಾವು ನೋಡುವುದಾದರೆ ನಮ್ಮ ಕಣ್ಣಿಗೆ ವ್ಯಾಧಿ ಬರುತ್ತದೆ. ನಮ್ಮ ಕಣ್ಣು ದೂರದೃಷ್ಟಿ ಕಳೆದುಕೊಳ್ಳುತ್ತದೆ. ದೂರದಲ್ಲಿರ್ತಕ್ಕಂಥದ್ದನ್ನು ನೋಡುವಂತಹ ಶಕ್ತಿ ಕುಂಠಿತಗೊಳ್ಳುತ್ತದೆ ಪ್ರಿಯರೇ. ಆದುದರಿಂದ ಯಾರಿಗೆ ದೂರದೃಷ್ಟಿ ಕಡಿಮೆ ಆಗಿರ್ತದೋ ಅಂಥವರಿಗೆ ಕಣ್ಣಿನ ತಜ್ಞರು ಹೇಳುತ್ತಾರೆ, ನೀನು ಬೆಟ್ಟದ ತುದಿಗೆ ಹೋಗಿ ನಿನ್ನ ಕಣ್ಣುಗಳನ್ನು ಮೇಲಕ್ಕೆ ಎತ್ತಿ ನೋಡು ಎಂಬುದಾಗಿ. ಇಂಥ ಒಂದು ಆಲೋಚನೆಯನ್ನ ಈ ಲೋಕದ ವೈದ್ಯರು ಕೊಡ್ತಾರೆ. ನಮ್ಮ ಪರಲೋಕದ ವೈದ್ಯನಾಗಿರ್ತಕ್ಕಂಥ ದೇವರು ನಮಗೆ ಇವತ್ತು ಯಾವ ಆಲೋಚನೆಯನ್ನು ಕೊಡ್ತಾ ಇದ್ದಾರೆ ಅಂದ್ರೆ, ನೀವು ನಿಮ್ಮ ಕಣ್ಣುಗಳನ್ನ ಮೇಲಕ್ಕೆತ್ತಿಕೊಂಡು ನೋಡಿರಿ ಎಂಬುದಾಗಿ. ಹೌದು, ನಾವು ನಮ್ಮ ಕಣ್ಣುಗಳನ್ನ ಮೇಲಕ್ಕೆತ್ತಿ ನೋಡುವಾಗ ನಮಗೆ ಕಾಣುವಂಥದ್ದು ನಮ್ಮ ದೇವರು, ನಮ್ಮ ಯೇಸು ಕ್ರಿಸ್ತನನ್ನ ನಾವು ಕಾಣುವಂಥವರಾಗಿದ್ದೇವೆ. ಈ ಶಾರೀರಿಕ ಕಣ್ಣಿನ ಬಗ್ಗೆ ಸೈತಾನನು ಎಚ್ಚರಿಕೆ ಉಳ್ಳವನಾಗಿ ನಮ್ಮನ್ನ ಕುರುಡು ಮಾಡಲಿಕ್ಕೆ ಅವನು ಪ್ರಯತ್ನಿಸ್ತಾನೆ. ನಾವು ನಮ್ಮ ಕಣ್ಣುಗಳನ್ನ ಮೇಲಕ್ಕೆತ್ತಿ ದೇವರನ್ನ ದೃಷ್ಟಿಸದಂತೆ ನಾವು ಯಾವಾಗಲೂ ಕತ್ತಲೆಯಲ್ಲಿರುವಂತೆಯೇ ಅವನು ಮಾಡುತ್ತಾನೆ. ಈ ಲೋಕದಲ್ಲಿರುವಂತಹ ಪ್ರಾಪಂಚಿಕವಾದ ಆಶೀರ್ವಾದಗಳನ್ನು ನಮ್ಮ ಕಣ್ಣಿಗೆ ತೋರಿಸಿ ನಮಗೆ ನಿತ್ಯತ್ವವಾದಂಥವುಗಳು ಸಿಗಲಾರದ ಹಾಗೆ ಮಾಡುತ್ತಾನೆ. ಅನೇಕ ರೀತಿಯ ತಡೆಗಳನ್ನು ತಂದು ನಮ್ಮ ಮುಂದೆ ಒಡ್ಡುತ್ತಾನೆ ಪ್ರಿಯರೇ. ಆದುದರಿಂದ ನಾವು ದೂರದೃಷ್ಟಿಯುಳ್ಳವರಾಗಿರ್ಬೇಕಾದದ್ದು ಬಹಳ ಅಗತ್ಯವಾದದ್ದು ಪ್ರಿಯರೇ. ನಾವು ಇಹಲೋಕಕ್ಕೆ ಸಂಬಂಧಪಟ್ಟವುಗಳ ಮೇಲೆ ಆಸೆ ಇಡದೆ ಪರಲೋಕಕ್ಕೆ ಸಂಬಂಧಪಟ್ಟವುಗಳು, ನಿತ್ಯತ್ವಕ್ಕೆ ಸಂಬಂಧಪಟ್ಟವುಗಳನ್ನೇ ನಾವು ಬಯಸುವಂಥವರಾಗಿರಬೇಕು. ಆದುದರಿಂದ ನನ್ನ ಪ್ರಿಯ ದೇವಜನರೇ, ಇಂದಿನಿಂದ ನಿಮ್ಮ ಕಣ್ಣುಗಳನ್ನ ಮೇಲಕ್ಕೆತ್ತಿ ಕರ್ತನ ಕಡೆಗೆ ದೃಷ್ಟಿಸಿರಿ. ಭೂಮಿ ಆಕಾಶಗಳನ್ನು ಉಂಟು ಮಾಡಿರ್ತಕ್ಕಂಥ ದೇವರು ನಿಮ್ಮ ಸಹಾಯಕ್ಕೆ ಬಂದು ನಿಮಗೆ ಬೇಕಾಗಿರ್ತಕ್ಕಂಥ ಎಲ್ಲವನ್ನ ಒದಗಿಸಿಕೊಡುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನಾಗಿರುವಂತಹ ನಮ್ಮ ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ ಕರ್ತನೆ. ಅಪ್ಪ, ಪರಮ ವೈದ್ಯನಾಗಿರುವಂತಹ ದೇವರೇ, ನೀನು ಇವತ್ತು ನಮಗೆ ಒಳ್ಳೆಯ ಆಲೋಚನೆಯನ್ನು ಕೊಟ್ಟಿದ್ದಿ ತಂದೆ. ಆದುದರಿಂದ ನಿಮ್ಮನ್ನು ಕೊಂಡಾಡ್ತೇವೆ ಸ್ವಾಮಿ. ನಿಮ್ಮ ಕಣ್ಣುಗಳನ್ನು ಮೇಲಕ್ಕೆತ್ತಿಕೊಂಡು ನೋಡಿರಿ ಎನ್ನುವಂತಹ ವಾಕ್ಯವನ್ನ ಇವತ್ತು ನಮಗೆ ಕಲಿಸಿಕೊಟ್ಟದ್ದಕ್ಕಾಗಿ ನಿಮ್ಮನ್ನು ಕೊಂಡಾಡುತ್ತೇವೆ ಕರ್ತನೆ. ನೀನು ನಮ್ಮೆಲ್ಲರನ್ನ ಆಶೀರ್ವಾದ ಮಾಡು ಕರ್ತನೆ. ಈ ವಾಕ್ಯ ಕೇಳಿಸಿಕೊಳ್ಳುತ್ತಿರುವ ಪ್ರತಿಯೊಬ್ಬರನ್ನ ಆಶೀರ್ವಾದ ಮಾಡು ಸ್ವಾಮಿ. ನಾವು ಈ ಲೋಕಕ್ಕೆ ಸಂಬಂಧಪಟ್ಟವುಗಳ ಮೇಲೆ ಮನಸ್ಸಿಡದಂತೆ ಅಪ್ಪ, ನಿತ್ಯತ್ವಕ್ಕೆ ಸಂಬಂಧಪಟ್ಟವುಗಳ ಮೇಲೆಯೇ ಮನಸ್ಸಿಟ್ಟು ಜೀವಿಸಲಿಕ್ಕಾಗುವಂತೆ ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇನೆ ತಂದೆಯೇ, ಆಮೇನ್.